ಜನಪರ ಸಾಹಿತ್ಯ ಪರಿಷತ್ ಬೆಂಗಳೂರು, ಶಾರದಾ ವಿಲಾಸ ಕಾಲೇಜ್ ಮತ್ತು ಕನ್ನಡ ಸಾಹಿತ್ಯ ಕಲಾಕೂಟ ಮೈಸೂರಿನ ಆಶ್ರಯದಲ್ಲಿ ಮೈಸೂರು ದಸರಾ ಒಂದು ಅವಲೋಕನ ವಿಷಯದ ಕುರಿತು ವಿಶೇಷ ವಿಚಾರಗೋಷ್ಠಿ ಶಾರದಾ ವಿಲಾಸ ಕಾಲೇಜಿನ ಎಂ. ವೆಂಕಟಕೃಷ್ಣಯ್ಯ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಮಹಾಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಉದ್ಘಾಟಿಸಿದರು. ಶಾರದಾ ವಿಲಾಸ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ. ದೇವಿಕಾರವರು ಅಧ್ಯಕ್ಷತೆ ವಹಿಸಿದರು. ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿ ಆರ್. ನರಸಿಂಹರವರು ಗೌರವ ಉಪಸ್ಥಿತರಾಗಿ ಭಾಗವಹಿಸಿದ್ದರು. ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ. ಮಹೇಶ್ ಚಿಕ್ಕಲೂರುರವರು ಕಾರ್ಯಕ್ರಮಕ್ಕೆ ಮುನ್ನುಡಿ ನೀಡಿದರು. ದಸರಾ ಉತ್ಸವದ ಇತಿಹಾಸ, ಸಾಮಾಜಿಕ ಮಹತ್ವ ಹಾಗೂ ಜನಪರ ನೋಟವನ್ನು ಪ್ರಸ್ತಾಪಿಸಿದರು. ಅಂಶಿ ಪ್ರಸನ್ನಕುಮಾರ್, ಕನ್ನಡಪ್ರಭ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರು, ತಮ್ಮ ಆಶಯ ನುಡಿಯಲ್ಲಿ ದಸರಾ ಉತ್ಸವವು ಮಾಧ್ಯಮಗಳಲ್ಲಿ ಹೊಂದಿರುವ ಸ್ಥಾನಮಾನ ಹಾಗೂ ಜನಸಾಮಾನ್ಯರ ನಿರೀಕ್ಷೆಗಳ ಕುರಿತು ವಿವರಿಸಿದರು. ಡಾಕ್ಟರ್ ವಿ. ರಂಗನಾಥ್, ನಿವೃತ್ತ ತಹಶೀಲ್ದಾರರು, ದಸರಾ ಕುರಿತು ಉಪನ್ಯಾಸ ನೀಡುತ್ತಾ ಮೈಸೂರಿನ ದಸರಾ ಉತ್ಸವವು ಕೇವಲ ಸಂಪ್ರದಾಯದ ಕಾರ್ಯಕ್ರಮವಲ್ಲ, ಬದಲಾಗಿ ಸಾಂಸ್ಕೃತಿಕ, ಆರ್ಥಿಕ ಹಾಗೂ ಜನಪರ ಚಿಂತನೆಯ ಪ್ರತಿಬಿಂಬವೆಂದು ಹೇಳಿದರು. ಮುಖ್ಯ ಅತಿಥಿಗಳಾದ ಎಂ. ಚಂದ್ರಶೇಖರ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಕಲಾಕೂಟ ಹಾಗೂ ಎಂ. ಮಹಾದೇವಸ್ವಾಮಿ, ಕಾನೂನು ತಜ್ಞರು, ವಕೀಲರ ಸಂಘ ಮೈಸೂರು ಅವರು ದಸರಾ ಉತ್ಸವದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಹೊಸ ಪೀಳಿಗೆಗೆ ನೂತನ ಅರಿವು ಮೂಡಿಸುವ ಅಗತ್ಯವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಡಾಕ್ಟರ್ ಎಂ. ಮಹೇಶ್ ಚಿಕ್ಕಲೂರುರವರು ಹಾಸ್ಯ ಚುಟುಕುಗಳು ಹಾಗೂ ಹಾಡುಗಳ ಮೂಲಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನಗೆಗಡಲಲ್ಲಿ ತೇಲಿಸಿದರು. ಜನಪರ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು ಹಾಗೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ದಸರಾ ಹಬ್ಬಕ್ಕೆ ಅನೇಕ ಶತಮಾನಗಳ ಒಂದು ಇತಿಹಾಸ ಇದೆ. 15ನೇ ಶತಮಾನದಲ್ಲಿ ಮೊದಲ ಬಾರಿಗೆ ದಸರಾ ಆಚರಣೆಗೆ ಬಂತು. ವಿಜಯನಗರದ ಅರಸರ ಕಾಲದಲ್ಲಿ ಈ ಒಂದು ದಸರಾವನ್ನು ಆಚರಿಸಲಾಯಿತು. ಈ ದಸರಾಕ್ಕೆ ಒಂದು ವರ್ಣರಂಜಿತವಾದಂತಹ ವೈಭವಪೂರ್ಣವಾದ ಒಂದು ಶೋಭೆಯನ್ನು ತಂದುಕೊಟ್ಟಂಥವರು ಅಂದರೆ ಶ್ರೀ ಕೃಷ್ಣದೇವರಾಯ ಅರಸರು. ಅವ್ರ ಬಗ್ಗೆ ನೀವೆಲ್ಲ ಕೇಳಿದ್ದೀರಿ. ವಿಜಯನಗರದ ಕೃಷ್ಣದೇವರಾಯರ ಕಾಲದಲ್ಲಿ ಎಷ್ಟು ಅದ್ಭುತವಾಗಿ, ಎಷ್ಟು ವೈಭವಪೂರ್ಣವಾಗಿ ವಿಜಯನಗರ ಸಾಮ್ರಾಜ್ಯ ಇತ್ತು ಅನ್ನೋದನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಿ.
ದಸರಾ ಹಬ್ಬಕ್ಕೆ ಅನೇಕ ಶತಮಾನಗಳ ಒಂದು ಇತಿಹಾಸ ಇದೆ.
ಹಂಪಿಯ ಮಹಾನವಮಿ ದಿಬ್ಬ, ಅಲ್ಲಿ ಒಂದು ದಿಬ್ಬ ಇದೆ, ಮಹಾನವಮಿ ದಿಬ್ಬ ಅಂತ ಒಂದು ಕಟ್ಟಿಸಿರುವಂಥದ್ದು. ಹಾಗೆ ವಿಜಯ ವಿಠಲ ಈ ದೇವಸ್ಥಾನ, ಇವುಗಳು ಆ ಒಂದು ದಸರಾ ಮಹೋತ್ಸವದ ಕೇಂದ್ರಗಳಾಗಿದ್ದವು. ತಮ್ಮ ಸಾಮ್ರಾಜ್ಯದ ಒಂದು ಶಕ್ತಿ, ಸಾಮರ್ಥ್ಯ, ಅಲ್ಲಿನ ಒಂದು ಸಂಪತ್ತು, ವೈಭವ, ನೃತ್ಯ, ಸಂಗೀತ, ಸಂಸ್ಕೃತಿ, ಕಲೆ ಇವುಗಳನ್ನು ಅವುಗಳ ಹಿರಿಮೆಯನ್ನು ಪ್ರದರ್ಶಿಸುವ ಕಾರಣಕ್ಕಾಗಿ ಇಂತಹ ಒಂದು ದಸರಾವನ್ನು ಅವರು ನಡೆಸ್ಕೊಂಡು ಬರ್ತಾಯಿದ್ರು. ಭಾಳ ಅದ್ಭುತವಾದ ರೀತಿಯಲ್ಲಿ ಅವರು ದಸರಾವನ್ನು ನಡೆಸ್ತಾಯಿದ್ರು. ಇದನ್ನು ನೋಡೋದಕ್ಕೆ ಅಂತ ದೇಶ ವಿದೇಶಗಳಿಂದ ಜನರು ಬರ್ತಾಯಿದ್ರು.
ನಾನು ನೋಡಿರೋ ಪ್ರಕಾರ ಬಿಳಿ ಕೂದಲಿರೋರು ಒಂದಿಬ್ಬರು ಕಾಣ್ತಾ ಇದ್ದೀರಾ. ಅವರು ಬಹುಶಃ ರಾಜರು ಜಂಬೂ ಸವಾರಿ ಹೋಗ್ತಾ ಇದ್ದದ್ದು ನೋಡಿರ್ತಾರೆ ಅನ್ಸುತ್ತೆ. ಅದು ನಮಗೆ ಗೊತ್ತಿಲ್ಲ. ನೋಡಿ, ಅವರಿಬ್ರು ಕೈ ಎತ್ತಾ ಇದ್ದಾರೆ. ಆ್ಯಕ್ಚುಯಲ್ ಆಗಿ ನಾನು ಹುಟ್ಟಿದಾಗಿಂದ 67ನೇ ಇಸ್ವಿ ತನಕ, 1967ನೇ ಇಸ್ವಿ ತನಕ ಮಹಾರಾಜರು ಜಂಬೂ ಸವಾರಿ ಹೋಗಿದ್ದು, ಅರಮನೆ ದರ್ಬಾರು ಪ್ರತಿಯೊಂದು ನೋಡಿರೋನು ನಾನು. ಮತ್ತೆ ಅರಮನೆ ಇಲ್ಲಿಂದ ಜಂಬೂ ಸವಾರಿ ಹೋಗೋದು, ನೈಟ್ ಟೈಮ್ಸು ಆ ಕಡೆಯಿಂದ ಬರೋದಿದೆಯಲ್ಲ, ಅದೇ ಹೈಲೈಟ್ ಆಗಿತ್ತು. ಅದು 1966 ಸೆಪ್ಟೆಂಬರಲ್ಲಿ ಕೊನೆ ಆಯಿತು. 1967ರಲ್ಲಿ ಮಹಾರಾಜರು ಕಾರಲ್ಲಿ ಹೋದರು, ಅದೇ ಲಾಸ್ಟ್. ಅದಾದ ಮೇಲೆ ನಡೆದಿಲ್ಲ.
ಆಗಿನ ಕಾಲದಲ್ಲಿ ಯುವ ದಸರಾ, ಈ ಸಂಗೀತ ಕಾರ್ಯಕ್ರಮ ಯಾವುದೂ ಇರಲಿಲ್ಲ. ಮೊದಲಿದ್ದು ಮೆರವಣಿಗೆ, ಚಾಮುಂಡಿ ತಾಯಿ ಮೆರವಣಿಗೆ, ಎರಡನೇದು ಅರಮನೆದು ಒಂದು ವಾದ್ಯದು, ಅದು ಬಿಟ್ರೆ ಎಕ್ಸಿಬಿಷನ್ ಒಂದು, ಇದೆಲ್ಲ ಆದ್ಮೇಲೆ ಪಂಜನ್ ಕವಾಯತಿ. ಈಗ ನಮ್ಮ ಲತಾ ರಾಜಶೇಖರ್ ಮೇಡಮ್ ಹೇಳಂಗೆ ಅಲ್ಲಿ ರಾವಣನ ಬಲಿ ಕೊಡಕ್ಕೆ ಸಂಬಂಧಪಟ್ಟಾಗೆ ಇದು ಪ್ರಧಾನಮಂತ್ರಿಗಳು ಕೂತ್ಕೊಂಡು ಅಲ್ಲಿ ಏನು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇಲ್ಲಿ ಮೈಸೂರಲ್ಲೂ ಸಹ ಈ ದಸರಾದ ಎಲ್ಲ ಕಾರ್ಯಕ್ರಮ, ಅರಮನೆ ಕಾರ್ಯಕ್ರಮಕ್ಕೆ ಚಾಮುಂಡೇಶ್ವರಿ ತಾಯಿಗೆ ಪುಷ್ಪಾರ್ಚನೆ ಮಾಡ್ಬೇಕಾದ್ರೆ ಮುಖ್ಯಮಂತ್ರಿಗಳು ಯಾರ್ಯಾರಲ್ಲ ಅವ್ರು ಬಂದು ಪುಷ್ಪಾರ್ಚನೆ ಮಾಡಿ ಅವ್ರು ಪೂಜೆ ಸಲ್ಲಿಸಿದ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಪಂಜನ್ ಕವಾಯತಿಗೆ ರಾಜ್ಯಪಾಲರು ಉದ್ಘಾಟನೆ ಮಾಡ್ತಾರೆ. ಇದು ನಮ್ಮ ಮೈಸೂರಲ್ಲಿ ನಮಗ್ ತಿಳಿದ ಮಟ್ಟಿಗೆ ನಡ್ಕೊಂಡು ಬಂದಿರತಕ್ಕಂಥದ್ದು. ಇದಕ್ಕೆ.
ಹಳೆಯ ವಿದ್ಯಾರ್ಥಿ ಸಿದ್ದರಾಮಯ್ಯ ಅವರು ಅತಿ ಹೆಚ್ಚು ದಸರಾವನ್ನು ಉದ್ಘಾಟನೆ ಮಾಡುವಂಥ ಒಂದು ಕೀರ್ತಿಗೆ ಈ ಸರಿ ಭಾಜನರಾಗ್ತಾ ಇದ್ದಾರೆ. 8ನೇ ಬಾರಿ ಅವರು ದಸರಾವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರು ಶಾರದಾ ವಿಲಾಸ್ ಲಾ ಕಾಲೇಜಿನ ಹಳೆಯ ವಿದ್ಯಾರ್ಥಿ. ನೋಡಿ, ಯಾರಿಗುಂಟು ಈ ಥರ ಸೌಭಾಗ್ಯ ಯಾರಿಗೂ ಸಿಗಲ್ಲ. ದೇವರಾಜ ಅರಸು ಅವರು ಇರ್ಬೋದು, ಗುಂಡೂರಾವ್ ಅವರು ಇರ್ಬೋದು, ಹಾಗೆ ಎಲ್ಲ ಮುಖ್ಯಮಂತ್ರಿಗಳು ಮಾಡ್ಕೊಂಡು ಬಂದರು. ಗತಿಗಳು ಮಾತ್ರ ನಡೀತಾ ಇತ್ತು. ಜಂಬೂ ಸವಾರಿ, ಆಯುಧ ಪೂಜೆ, ಕವಿಗೋಷ್ಠಿ, ಕುಸ್ತಿ, ಎಕ್ಸಿಬಿಷನ್, ದಸರಾ ಫಲಪುಷ್ಪ ಪ್ರದರ್ಶನ. ಇವಾಗ ಒಬ್ಬೊಬ್ರಿಗೊಂದು ಒಂದೊಂದು ಜೋಡಿಸಿದ್ದಾರೆ. ಒಬ್ಬರು ಯುವ ದಸರಾ, ಒಬ್ಬರು ಯುವ ಸಂಭ್ರಮ, ಒಬ್ಬರು ಮನೆ ಮನೆ ಕವಿಗೋಷ್ಠಿ, ಮಹಿಳಾ ದಸರಾ, ಮಕ್ಕಳ ದಸರಾ, ರೈತ ದಸರಾ, ಈಗ ಸಾಕಷ್ಟು ಎಲ್ಲ ಜೋಡಿಸ್ಕೊಂಡು ಹೋಗಿದ್ದಾರೆ. ಅದೇನೇ ಇರಲಿ, ಮೈಸೂರಿಗೆ ಕೀರ್ತಿ ಬಂದಿರತಕ್ಕಂಥದ್ದೇ ದಸರೆಯಿಂದ ಅಂತ ಹೇಳಿಕೆ ಬಯಸ್ತೇನೆ. ಇದಕ್ಕೆ ಕಾರಣಕರ್ತರಾದವರು ಮೈಸೂರು ರಾಜರು. ಯಾವಾಗಲೂ ಕೂಡ ಮೈಸೂರು ರಾಜರನ್ನು ಸದಾ ಸ್ಮರಿಸಬೇಕು ಅಂತ ಹೇಳಿ.
ಬೇರೆ ದೇಶದಲ್ಲಿ ಕೂತ್ಕೊಂಡು ವಿಡಿಯೋ ಕಾಲ್ ಮಾಡಿಬಿಟ್ಟು ಶವ ಸಂಸ್ಕಾರಕ್ಕೆ ಮುಂದಾಗ್ತಿದೆ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಜೊತೆಗೆ ಇದು ಯಾಕಪ್ಪ ಇಂಥ ಮಕ್ಕಳು ಬೇಕು ಅಂತ ಅನ್ಸ್ಬಿಡ್ತದೆ. ಹಿಂದೆ ಬಹಳ ಚೆನ್ನಾಗಿತ್ತು, ತಂದೆ ತಾಯಿ ಇಬ್ಬರು ಕಣ್ಣಿಗೆ ಕಾಣೋ ದೇವರು ಎಂತಾಡು ಆಯ್ತಾ. ಆದ್ರೆ ಈಗ ಅಪ್ಪ ಲೂಸರ್, ಅಮ್ಮ ಲೂಸ, ಸೈಕಲ್ ಕೊಡಿಸ್ತಿಲ್ಲ, ಅದು ಸರಿ ಅದು ಸರಿ. ಮೊಬೈಲ್ ಕೊಡಿಸ್ತಿಲ್ಲ, ಅದು ಸರಿ ಅದು ಸರಿ. ಮೊಬೈಲ್ ಕೊಡಿಸ್ತಿಲ್ಲ, ಅಪ್ಪ ಲೂಸು. ಗಾಡಿ ಕೊಡಿಸ್ತಿಲ್ಲ, ಮಮ್ಮಿ ಲೂಸು. ಕೇಳ ತಿಂಡಿ ಮಾಡ್ಕೊಳ್ಳಿಲ್ಲ, ಎಲ್ಲ ಲೂಸು. ಆಯ್ತಾ, ನೀನ್ ನೆಟ್ಗಿದೆಯಾ, ನೀ ದೊಡ್ಡ ಲೂಸು ಅಂತ. ಇಂತಹ ವಾತಾವರಣದಲ್ಲಿ ಎಲ್ಲೈತಿ ತಂದೆ ತಾಯಿಗಳ ಒಂದು ಗೌರವ ಅಂತಕ್ಕಂಥದ್ದು ಬಹಳ ಚೆನ್ನಾಗಿದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ. ಯಾರು ಕೇಳಿದಿರಾ? ಕೆಲವೊಂದು ಕೇಳಿದ್ರಿ, ಕೆಲವೊಂದು ಕೇಳಿಲ್ಲ. ಅದೇ ನೋಡಿ, ಹೋಗುಮಾ ಹೋಗುಮಾ ಲಾಂಗ್ ಡ್ರೈವ್ ಹೋಗುಮಾ, ಅದು ಬಂದದ, ಅದು ಗೊತ್ತಾಯ್ತದ, ಅದೆಲ್ಲ ಗೊತ್ತಾಗುತ್ತೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎತ್ತ ಸಾಕು ಪರೀಕ್ಷೆಗೊಂದು ಎಲ್ಲೆ ಎಲ್ಲಿದೆ, ಫಲಿತಾಂಶಕ್ಕೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ರ್ಯಾಂಕು ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಹಗಲು ರಾತ್ರಿ ನಿದ್ರೆಗೆಟ್ಟಿ ಏಕೆ ಓದುವೆ, ಪಾಸೆ ಆಗಲಿ ಪೇಲೆ ಆಗಲಿ ಸಾ ನೀವೇ ಕಾರಣ. ಇದು ನಮ್ಮ ಹುಡುಗರು ಭಾರಿ ಚೆನ್ನಾಗ್ ಗೊತ್ತು. ಫೇಲ್ ಆಗೋದಕ್ಕೂ ನೂರ ಕಾರಣ ಇರ್ತದೆ. ಮಮ್ಮಿ ಯಾಕ್ಲಾ ಫೇಲು? ಮಮ್ಮಿ ಮೇಷ್ಟ್ರು ಪಾಠನೇ ಮಾಡ್ಲಿಲ್ಲ, ಆಯ್ತಾ, ಮುಕ್ಕಾಲು ಗಂಟೆ ಪಾಠ ಮಾಡ್ತಾನೆ, ಆಯ್ತಾ, ಕಾಲು ಗಂಟೆ ಬೇರೆ ಮಾತಾಡ್ತಾನೆ, ಕಾಲು ಗಂಟೆ ಪಾಠ ಮಾಡ್ತಾನೆ, ಮುಕ್ಕಾಲು ಗಂಟೆ ಹೆಂಗ್ ಮಮ್ಮಿನ ಪಾಸ್ ಆಗೋದು? ಆಗ ಮಮ್ಮಿನೂ ಜೊತೆ ಸೇರ್ಕೊಂಡು ಮೇಷ್ಟ್ರನ್ನ ಹಾಕೊಂಡು ರುಬ್ಬೋದು.